Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಇವತ್ತು ತಲೆಗೆ ಸ್ನಾನ ಆದಮೇಲೆ ಫುಲ್ಲು ಬೆಡ್ಶೀಟ್ ಎಲ್ಲ ಒರೆಸಿ ಮಲಗಿಸ್ಬಿಡ್ತಾರೆ. ಏನಕ್ಕಂದರೆ ಸೊಂಟಕ್ಕೆ ನೀರು ಇಳಿಬಾರ್ದು ಅಂದ್ಬಿಟ್ಟು ಸೊ ಆ ರೀತಿ ಮಾಡ್ತಾರೆ. ಅದಕ್ಕೆ ನಾನು ಇವತ್ತು ಎದ್ದೇ ಇರಲಿಲ್ಲ, ವಾಕು ಮಾಡಿರಲಿಲ್ಲ ನಾನು ಮಾರ್ನಿಂಗಿಂದ. ಸೊ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಮಲ್ಕೊಬಿಟ್ಟಿದ್ದೆ. ಆಮೇಲೆ ಟಿಫನ್ ತಿಂದು ಸ್ವಲ್ಪ ಗೊಂಬೆನ ಆಟ ಆಡಿಸ್ದೆ ಇವತ್ತು. ಎದ್ದೇಳಿಸಿ ಒಂದು ಟೂ ಅವರ್ಸೇ ಆಟ ಆಡಿಸಿದ್ದೀನಿ. ಇವಾಗ ಮಲ್ಕೊಂಡ್ಲು. ಯಾವಾಗಲೂ ಮಲಗೆ ಇರ್ತಾಳಲ್ಲ, ಆಟ ಆಡ್ಸೋಣ ಅಂದ್ಬಿಟ್ಟು ನಾವೇ ಎಬ್ಸಿ ಆಟ ಆಡಿಸಿ ಇವಾಗ ಮಲಗಿಸಿದ್ದೀವಿ. ಅದಕ್ಕೆ ಇವಾಗ ವಾಕ್ ಮಾಡೋಣ ಅಂದ್ಬಿಟ್ಟು ಬಂದೆ, ಹಾಗೇ ವಿಡಿಯೋ ಮಾಡಿಬಿಡೋಣ, ವಿಡಿಯೋನ ಶುರು ಮಾಡೋಣ ಅಂತ. ಗೈಸ್ ನೋಡಿ, ವಾಕ್ನ ನಾನು ಮಾಡಿದ್ಮೇಲೆ ನೆನ್ನೆ ಎಲ್ಲ ಸ್ವಲ್ಪ ರೂಮ್ನ ನಾನೇ ಕ್ಲೀನ್ ಮಾಡಿಕೊಂಡೆ, ಸ್ವಲ್ಪ ಎದ್ದು ಓಡಾಡಿದೆ ಎಲ್ಲ ಮಾಡಿದ್ದಕ್ಕೆ ಕಾಲು ಊತ ಎಲ್ಲ ಕಡಿಮೆ ಆಗಿದೆ. ಕೈಯಲ್ಲಿ ಫುಲ್ ಉಡುಮಡುಮ ಆಗೋಗಿತ್ತಲ್ಲ ಕೈಯೆಲ್ಲ, ಇವಾಗ ನೋಡಿ ನಾರ್ಮಲಾಗಿ ಬಂದಿದೆ. ರೆಸ್ಟ್ ಮಾಡಿದಷ್ಟು ಕಾಯಿಲೆ ಜಾಸ್ತಿ ಅಂತ ಗೊತ್ತಾಗೋಯ್ತು ನನಗೆ. ಅದಕ್ಕೆ ಇವಾಗ ನಾನೇ ಮಧ್ಯಾಹ್ನ ಎದ್ದು ವಾಕ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇನ್ನೇನು ಒಂದು ಹಾಫ್ ಆನ್ ಅವರಲ್ಲೇ ಅಪ್ಪುನು ಬರ್ತಾನೆ. ಬೆಳಗ್ಗೆನೆ ಪ್ರಮೋದ್ ಅವರು ಪೂಜೆ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಅಪ್ಪು ಇವತ್ತು ಏನು ಮಾಡಿದ್ದಾನೆ ಅಂದರೆ ಇನ್ನೂ ಪ್ರಮೋದ್ ಅವ್ರಿಗೂ ಹೇಳಿಲ್ಲ ನಾನದನ್ನ. ಮಮ್ಮಿ ಏನು ಮಾಡಿದ್ದಾನೆ ಗೊತ್ತಾ ಅಪ್ಪು? ಮಮ್ಮಿ ಎಲ್ಲಿ ಸಿಕ್ತು ಅವನಿಗೆ ಕ್ಯಾಶ್ಯೂ? ಫ್ರಿಡ್ಜಲ್ಲಿ ಇಟ್ಟಿದ್ದಾ?
ಹ್ಞೂ, ಮೂರು ಪ್ಯಾಕೆಟ್ ಇತ್ತು.
ಅದರಲ್ಲಿ ಒಂದು ಪ್ಯಾಕೆಟ್ ತಂದ್ಬಿಟ್ಟು ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು, ಅಮ್ಮ ಪ್ಲೀಸ್ ಅಮ್ಮ ಯಾರಿಗೂ ಹೇಳ್ಬೇಡ, ಬಂದು ಸ್ಕೂಲಿಂದ ತಿಂತೀನಿ ಅಂದ್ಬಿಟ್ಟು ಔಸಿಟ್ಟವನಂತೆ. ಏನು ಗೊತ್ತಾ ಗೈಸ್, ಅವನು ತಿನ್ನಲಿ, ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಲಿ, ನಮಗೇನು ಬೇಜಾರಾಗಲ್ಲ. ಅವನು ಹಿಂಗೆ ಅಂದರೆ ಈಗ ಒಂದು ಪ್ಯಾಕೆಟ್ ಔಸಿಟ್ಕೊಂಡಿದ್ದಾನಲ್ವ ಅಲ್ಲಿ, ಆ ಪ್ಯಾಕ್ ಫುಲ್ ತಿಂದ್ಬಿಡ್ತಾನೆ ಅವನು. ಒಂದು ಎರಡು ತಿನ್ನೋಣ ನಾಳೆ ಇಟ್ಕೊಳ್ಳೋಣ ಹಂಗಿಲ್ಲ ಅವನು. ಫುಲ್ ಆ ಪ್ಯಾಕ್ ಎಷ್ಟಿದೆ ಅಷ್ಟು ನಾನು ಎಂಟಿ ಮಾಡಿಬಿಡ್ಬೇಕು. ಎಂಟಿ ಮಾಡಿ ಅದನ್ನ ಕವರ್ನ ಡಸ್ಟ್ಬಿನ್ಗೆ ಹಾಕಬೇಕು. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಏನೇ ತಿಂದ್ರೂ ಅತಿ ಆದರೆ ಅಮೃತನೂ ವಿಷ. ಸೊ ಅದರಿಂದ ನಾವು ಅವತ್ತು ಬೈದ್ವಿ. ನಮ್ಮ ಮಮ್ಮಿ ಏನು ಮಾಡಿದ್ರು, ಅವಳಿಗೂ ತೊಗೊಂಡೋಗಿ ಕೊಡು ಗೋಡಂಬಿನ ಅಂತ ಕಳಿಸಿದ್ರು. ನಾನೇನು ಮಾಡಿಬಿಟ್ಟೆ, ಫುಲ್ ಪ್ಯಾಕ್ ಇಟ್ಕೊಂಡಿದ್ದಲ್ಲ ಇಟ್ಕೊಂಡಿದ್ದಾನಲ್ಲ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ಹೇಳ್ಬಿಟ್ಟೆ. ಪ್ರಮೋದ್ ಅವರನ್ನ ಕಿತ್ಕೊಂಡು ಹೊರ್ಟೋದ್ರು. ನಮ್ಮ ಮಮ್ಮಿಗೆ ಅಯ್ಯೋ ಕಪಿ ಯಾಕೆ ಹೇಳ್ದೆ ಅವಳು ಕೊಡೋಕ್ಕೆ ನೀನು, ಅವಳು ಪಪ್ಪನ ಫಿಟ್ಟಿಂಗ್ ಗಿಟ್ಟಿಂಗ್ ಕಿತ್ಕೊಬಿಟ್ಲು ಅಂದ್ಕೊಂಡು ಬೈತಾ ಇದ್ದ. ನೋಡ್ಬೇಕು ಇವಾಗ ಬಂದು ಯಾವ ರೀತಿ ಎತ್ಕೋತಾನೆ ಏನು, ಅಥವಾ ಮರ್ತಿದ್ದಾನ ಏನೋ ಗೊತ್ತಿಲ್ಲ. ಮರೆಯಲ್ಲ ಅವನು ಅಷ್ಟು ಈಸಿಯಾಗಿ ನೋಡಬೇಕು. ಒಂದೊಂದು ಸಲ ಚಂದ, ಒಂದೊಂದು ಸಲ ಹೊಡಿಬೇಕು ಅಂತ ಅನ್ಸುತ್ತೆ, ಅಷ್ಟು ತೀಟೆ ಮಾಡ್ತಾನೆ, ಖಾಲಿ ತೊಟ್ಲು ತೂಗ್ಬಿಡ್ತಾನೆ, ಈ ಥರ ಎಲ್ಲ ಮಾಡ್ತಾನೆ. ಇಲ್ಲಾಂದರೆ ಅವಳು ಕಾಲು ಎಳೆಯೋದು, ಕಾಲು ಕೆರೆಯೋದು, ಅವಳು ಕಾಲ್ಗೆ ಹೊಡೆಯೋದು, ಹಿಂಗೆಲ್ಲ ಮಾಡ್ತಾನೆ. ಸುಮ್ಮನೆ ತೊಂದರೆ ಕೊಡ್ತಾನೆ ಗೈಸ್ ಅವಳಿಗೆ.
ಆ್ಯಂಡ್ ಪ್ರಮೋದ್ ಅವ್ರು ಬೆಳಗ್ಗೆ ಪೂಜೆ ಮಾಡಿರೋದನ್ನ ವೀಡಿಯೋ ಮಾಡಿದಾರಂತೆ. ಆ್ಯಂಡ್ ನಮ್ಮ ಡ್ಯಾಡಿ ಚುಂಚನಗಿರಿಗೆ ಹೋಗಿದ್ರು, ಅದ್ರದ್ದು ಪ್ರಸಾದ ಎಲ್ಲ ತಂದಿದ್ದಾರೆ, ಅದನ್ನೆಲ್ಲ ಪೂಜೆ ಮಾಡಿ ಇಟ್ಟಿದ್ದಾರೆ. ಅದನ್ನು ವೀಡಿಯೋ ಮಾಡಿದ್ದಾರೆ ಅನಿಸುತ್ತೆ, ನಾನು ನೋಡಿಲ್ಲ. ಅದನ್ನು ಆ್ಯಡ್ ಮಾಡುವಾಗಲೇ ನನಗೂ ಗೊತ್ತಾಗೋದು. ಸೊ ಅದನ್ನು ವೀಡಿಯೋನ ನೋಡ್ಕೊಂಡು ಬನ್ನಿ. ನಾನು ಬೆಳಗ್ಗೆ ಸ್ನಾನ ಮಾಡಿ ಮಲ್ಕೊಂಬಿಟ್ಟಿದ್ದಾಗ ಪ್ರಮೋದ್ ಅವರು ಪೂಜೆ ಮಾಡಿರೋದನ್ನ ವಿಡಿಯೋ ಮಾಡಿರೋದು ಇದು. ನಮ್ಮ ಡ್ಯಾಡಿ ನಮ್ಮ ಮನೆ ದೇವ್ರಿಗೆ ಹೋಗಿದ್ರು, ಅದನ್ನು ಲಾಸ್ಟ್ ಟೈಮ್ ಏನೋ ಮರ್ತ್ಕೊಂಡು ಬಂದ್ಬಿಟ್ಟಿದ್ರು ಪ್ರಸಾದನ ತರೋದನ್ನ. ಅದಕ್ಕೆ ನಿನ್ನೆ ಬಂದಿದ್ರಲ್ಲ, ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಓಪನ್ ಮಾಡಿ ಪೂಜೆ ಮಾಡೋವರೆಗೂ ನಾವು ಪ್ರಸಾದನ ತಿನ್ನಲ್ಲ. ಪ್ರತಿ ಸಲ ಮನೆ ದೇವ್ರಿಗೆ ಹೋಗಿ ಬಂದಾಗ್ಲೂ ಹಾಗೇ ನಾವು ಅದನ್ನ ಓಪನ್ ಮಾಡಿ ಪೂಜೆ ಮಾಡಿ ಸ್ವಲ್ಪ ತೀರ್ಥ ಎಲ್ಲ ಎರಚಿದ ಮೇಲೆ ಸೊ ನಾವು ಅದನ್ನು ತಿಂತೀವಿ. ಅವರು ಬೆಳಗ್ಗೆ ಪೂಜೆ ಮಾಡುವಾಗ ಸಾಂಗ್ ಎಲ್ಲ ಹಾಕಿದ್ದಾರೆ. ನನಗೊಂಚೂರು ಎಚ್ಚರನೇ ಇಲ್ಲ. ಬಟ್ ಗೊಂಬೆ ಕುಯ್ ಕುಯ್ ಅಂತಿದ್ದಾಳೆ, ಯಾವಾಗ ಅಳ್ತಾ ಇದ್ಲಲ್ಲ ಅವಾಗ ನನಗೆ ಎಚ್ಚರ ಆಯಿತು. ನೋಡಿದ್ರೆ ಪ್ರಮೋದ್ ಅವರು ದೇವ್ರ ಸಾಂಗ್ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಅವಳು ಎದ್ದಿದ್ದಾಳೆ. ಆವಾಗ ನಾನು ಕೂಗ್ಬಿಟ್ಟು ಹೇಳಿದೆ ಸಾಂಗ್ ಆಫ್ ಮಾಡಿ, ಅವಳು ಎದ್ದಿದ್ದಾಳೆ ಅಂತ. ಇವರು ಏನು ಮಾಡ್ತಾಯಿದ್ದೀರಾ? ನೀರು ಹಾಂ ಬೇಕು ನನಗೆ, ನೀರಂದರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಏನು ಮಾಡ್ತಾಯಿದ್ದೀರಾ? ಯಾವಾಗಲೂ ಮಾಡ್ತೀಯಲ್ಲ ಯಾಕೆ? ಸರಿಯಾಗಿ ಅಂದಾರ ಅಪ್ಪು ನಿಂಗೆ ಅದಕ್ಕೆ. ಬೇಕಾ ನೀರು? ಮಾತಾಡ್ರಿ, ಏನಾರು ಹೇಳ್ರಿ.
ಏನಿಲ್ಲ, ಕೆಲಸ ಶೇರ್ ಮಾಡ್ತೀನಿ ಕೇಳಿದ್ರೆ.
ಒಂದಷ್ಟು ಜನ ಕಮೆಂಟ್ ಮಾಡಿದರು, ಬಟ್ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ನಿಮಗೆ ಗೊತ್ತು ಸಿಚುವೇಶನು.
ಹ್ಞೂ
ಒಂದಷ್ಟು ನೇಮ್ಸು ಸ್ವಲ್ಪ ಜನ ಮಾಡಿದರು, ಇನ್ನೊಂದಷ್ಟು ಜನ ಅಲ್ಲಿ ಮಾಡೋಕ್ಕಾಗಿಲ್ಲಲ್ಲ, ಬೇಗ ನಾನು ಪಾಸ್ ಮಾಡ್ಬಿಟ್ಟು ಮಲ್ಕೋಬೇಕು ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದಾರೆ.
ನೇಮ್ಸು ಒಂದಷ್ಟು ಜನ ಸಜೆಸ್ಟ್ ಮಾಡಿದ್ದಾರೆ. ಇನ್ಸ್ಟಾದಲ್ಲಿ ಮಾಡಿದಾರಾ? ನಾವು ಅದನ್ನೇ ಸರ್ಚ್ ಮಾಡ್ತಾ ಇದ್ದೀವಿ ಇವತ್ತು, ನಾಳೆ ನೋಡೋಣ. ಆದಷ್ಟು ಬೇಗ ಫೈನಲೈಸ್ ಮಾಡಬೇಕು.
ಅಷ್ಟೇನಾ? ಮುತ್ತುದ್ರೋಗುತ್ತೆ ಅನ್ನೋಂಗೆ ಮಾತಾಡ್ತೀವಿ mummy. Yes guys, name suggestion ಮಾಡಿದ್ರಿ ಒಂದಷ್ಟು ಜನ. ಇನ್ನೊಬ್ಬರು ಮಾಡಿದ್ರಿ, ಏನೋ ನಿಮ್ಮ ಅಮ್ಮನ ಹೆಸರು ಹುಟ್ಟಿದ್ದು ಮನೋರ್ಮಣಿ, ಅದೇ ಚೆನ್ನಾಗಿದೆ ಕಟ್ಟಿ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ.
ಮನೋರಮ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಪ್ಪುಗೆ ನಮ್ಮ ಅಣ್ಣನ ಹೆಸರೇ ಬಂದಿರೋದು, ಇವ್ರಿಗೂ ಅವ್ರ ಅಮ್ಮಂದೇ ವರ್ಡಲ್ಲಿ ಬಂದಿರೋದ್ರಿಂದ ನಮ್ಮ ಅಣ್ಣನ ಹೆಸರು ನಾವು ಕಟ್ಟೋಕ್ಕಾಗಲಿಲ್ಲ. ಇವಳಿಗೂ ಅದೇ ರೀತಿ ಅದು ಡೆತ್ ಆಗಿರೋರ ನೇಮ್ನ ಕಟ್ಟಬಾರ್ದು ನಾವು. ಆ ಥರ ಇದ್ದಿದ್ರೆ ನಾವು ಅಪ್ಪುಗೂ ಮೋನ್ ಮೋನಿತ್ ಅಂತ ಕಟ್ಟೋದನ್ನ ಮನೋಜ್ ಅಂತಲೇ ಕಟ್ತಿದ್ವಿ. ಇವಳಿಗೂ ಒಂದು ಸಜೆಷನ್ ಮಾಡಿದ್ದೀರ ಮನೋಜ್ಞ ಅಂತ.
ಮತ್ತೆ ಅದು ಮನೋಜ್ಞ ಅಂತ ಬಂದರೆ ಅದು ಮತ್ತೆ ನಾವು ಮನೇಲಿ ನಮ್ಮ ಅಣ್ಣನ ನೇಮ್ನೇ ಕರಿಬೇಕಾಗುತ್ತೆ, ಮನು ಮನು ಅನು ಅಂತ. ಸೊ ವರ್ಡ್ ಮತ್ತೆ ಅದನ್ನ ಕೇಳಿದ್ರೆ ನಮಗೇನೆ ಬೇಜಾರಾಗುತ್ತೆ, ಮತ್ತೆ ನಮ್ಮ ಅಣ್ಣನ ಹೆಸರು, ಮತ್ತೆ ನಮ್ಮ ಅಣ್ಣನ ನೆನಪುಗಳು ಬೇಡ, ನೋಡೋಣ ಬೇರೆ ಹೆಸರುಗಳು ಇನ್ನೂ ಸರ್ಚ್ ಮಾಡ್ತಾ ಇದ್ದೀವಿ. ಸೊ ಒಂದಷ್ಟು ಜನ ಅಲ್ಲಿ ಕಮೆಂಟ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ, ಅಂದರೆ ಮೆಸೇಜ್ ಮಾಡ್ತಾ ಇದ್ದೀರಾ. Because ನನಗೆ ರಿಪ್ಲೈ ಮಾಡಬೇಕು ಅಂತ ತುಂಬ ಇಷ್ಟ ಆಗುತ್ತೆ ಕಮೆಂಟ್ಗೆ. ಆ ಟೈಮ್ಗೆ ನಾನು ಪಾಪು ನೋಡ್ಕೋತಾ ಇರ್ತೀನಿ, ಅಥವಾ ಆ ಟೈಮಲ್ಲಿ ನಾನು ಮಲಗಿರ್ತೀನಿ. ಸೊ ಸರಿಯಾಗಿ ನಾನು ನೋಡೋಕ್ಕೆ ಆಗ್ತಾಯಿಲ್ಲ ಕಮೆಂಟ್ನ, ಬೇಗ ಪಾಸೇ ಮಾಡಿಬಿಡ್ತೀನಿ ಆ ಬೇಜಾರಿಗೇನೆ. ಸೊ ನೋಡೋಣ, ಫೈನಲೈಸ್ ಆದಮೇಲೆ ನಾನು ಯಾವ ಹೆಸ್ರನ್ನ ಕಟ್ಟಿದ್ವಿ ಏನು ಅಂತ ನಾನು ಆದಷ್ಟು ತಿಳಿಸ್ತೀನಿ. ಅದರಲ್ಲಿ ನೀವು ಅದು ಕಮೆಂಟ್ ಮಾಡಿದ್ರಿ ಅಥವಾ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರಿ, ಸೊ ಅದನ್ನು ನಾನು ತಿಳಿಸ್ತೀನಿ, ಇಂಥವ್ರು ಮಾಡಿದ್ರಿ ನಂಗೆ ಮೆಸೇಜ್ನ ಅಂದ್ಬಿಟ್ಟು. ನಾನು ಒಂದು ಹೆಸರು ಇಷ್ಟ ಆಗಿತ್ತು, ಒಂದು ಹೆಸರು. ಸೊ ಅದು ಒಂದು ಲೆಟರಲ್ಲಿ ಬೇರೆಯವ್ರ ನೇಮು ಸೂಟ್ ಆಗುತ್ತೆ, ಅದಕ್ಕೆ ಬೇಡ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದೆ ನಾನೇ. ನೋಡ್ತಾ ಇದ್ದೀವಿ ನಾನು, ನೋಡಿ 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 ವರ್ಡ್ಗೆ ಆ ನೇಮ್ಗೆ ಆ ವರ್ಡು ಮೀನಿಂಗು ಚೆನ್ನಾಗಿರಬೇಕು, ಆ ಥರ ನೋಡ್ತಿದ್ವಿ. ನೋಡೋಣ ಯಾವ್ದು ಫೈನಲೈಸ್ ಮಾಡ್ತೀವೋ ಗೊತ್ತಿಲ್ಲ, ಫೈನಲ್ ಆದಮೇಲೆ ಖಂಡಿತ ಶೇರ್ ಮಾಡ್ತೀನಿ ಅಲ್ವ ರೀ?
ಹ್ಞೂ.
ಅವ್ರು ಏನು ಮಾತಾಡೋದೇ ಇಲ್ಲಲ್ಲ ಮಮ್ಮಿ.
ಯಾಕೆ ಮಾಡೋದು?
ನಾನು ಹಂಗೆ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿ ವಾಕ್ ಮಾಡ್ತಾ ಇದ್ನಲ್ಲ, ಹಾಗೇ ವೀಡಿಯೋ ಮಾಡಿದೆ, ಹಿಂಗೆ ಕ್ಲೀನ್ ಮಾಡಿದ್ದೀನಿ ನೋಡಿ ಅಂತ. ನಮ್ಮ ಮಮ್ಮಿನೂ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ನಾನು ನನ್ನ ಕೈಲಾದಷ್ಟು ಎದ್ದಾಗೆಲ್ಲನೂ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ, ಏನಕ್ಕಂದರೆ ಪಾಪು ಆಟ ಆಡ್ತಾ ಇರ್ತಾಳಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡ್ತೀನಿ. ಹೆಂಗೆ ಮಲಗಿದಾಳೆ ನೋಡಿ ತೊಟ್ಲಲ್ಲಿ. ನಾವು ಅಂದ್ಕೊಂಡ್ವಿ ಅಪ್ಪು ಥರ ಇವಳು ಮಲಗಲ್ವೇನೋ ಅಂತ. ಸೊ ಬಟ್ ಅವಳಿಗೆ ತೊಟ್ಲಲ್ಲಿ ಆರಾಮಾಗಿ ಮಲಗಿಸ್ಬಿಟ್ರೆ ಅವಳೇ ಆಟ ಆಡ್ಕೊಂಡು ಅವಳೇ ಆರಾಮಾಗಿ ನಿದ್ರೆ ಹೊಡಿತಾಳೆ. ಏನು ಕೇಳೋದೆಲ್ಲ ತೂಗಿ ಬನ್ನಿ, ಅದು ಮಾಡಿ ಇದು ಮಾಡಿ ಏನೂ ಕೇಳಲ್ಲ. ಅಲ್ಲಿಂದ ನಾನು ನಮ್ಮ ಮಮ್ಮಿ ಏನು ಮಾಡ್ತಾವ್ರೆ ನೋಡೋಣ ಅಂದ್ಬಿಟ್ಟು ಬಂದೆ. ನಮ್ಮ ಮಮ್ಮಿ ಯಾವಾಗಲೂ ಕೆಲಸದಲ್ಲೇ ಇರ್ತಾರೆ. ನಿನ್ನೆ ನಾನು ಹೇಳ್ದಂಗೆ ಬಟ್ಟೆ ಎಲ್ಲ ತೊಳೆದಿದ್ದಾರೆ. ನಿನ್ನೆ ಇಷ್ಟೊಂದು ಗಲೀಜಾಗಿತ್ತು, ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು ಎಷ್ಟೊಂದು ಗಲೀಜಿತ್ತು ಅಂದ್ಬಿಟ್ಟು. ಇವಾಗೆಲ್ಲ ಫುಲ್ಲು ಕ್ಲೀನಾಗಿ ಹೋಗಿದೆ. ನಮ್ಮ ಮಮ್ಮಿ ಇಲ್ಲಿಗೆ ಒಂದು ದಾರ ಕಟ್ಟಿಸ್ಕೊಡು ಬಟ್ಟೆ ಒಣಗಾಕೋಕ್ಕೆ ಅಂತ ಹೇಳ್ತಾಯಿದ್ರು. ನಾನು ಇವತ್ತು ಹೇಳೋಣ ಅಂದ್ಕೊಂಡೆ, ಪ್ರಮೋದ್ ಅವ್ರಿಗೆ ಮರ್ತೇ ಹೋಯಿತು. ಸೊ ಎಲ್ಲನೂ ಕ್ಲೀನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ಅಲ್ವಾ ಗೈಸ್.
Radhamma. Radhamma. Radhamma.
ಸುಂಚಿಲ ಸುಂಚಿಲ.
ಮನ್ಕಳ ಬಾ, ಸ್ನಾನ ಮಾಡ್ಕೊಂಡು ಬಲ್ಲಿ ಬೋಯ್ಲಿ ಬಟ್ಟೆ ಚೇಂಜ್ ಮಾಡ್ಕೊಟ್ಟ.
ಆನ್ಸಪ್ ಅಂತವಳೆ, ಒಂದು ತಲೆ ಮೇಲೆ ಹಾಕೊಳ್ಳಿ, ಹಿಂಗ್ ಮಾಡಿ ಅಂತವಳೆ.
ನೀನನ್ನು ಹಣ್ಣು ಸೊಪ್ಪು.
ಆನ್ಸಪ್ ಒಂದು ಕೈ ಮೇಲೆ ಹಾಕೊಳ್ಳಿ.
ನಾನು ಊರು ಹೊಂಟೋಗಳ ಅನ್ಕೊಡ್ಕೊ. ನಾನು ಈ ರೀತಿ ಅಲ್ವನೇ ಹೆಂಗೆ ಸಾಯಿಸ್ತೆ?
ಇವರಿಬ್ರುವೆ.
ಅಯ್ಯೋ, ಹೊಂಟೋದ್ನಲ್ಲ ಹಂಗೆ.
ಹೊಂಟೋಗಿದ್ರೆ ಏನು ಮಾಡುವೆ?
ಸಾಯಿಸ್ಬಿಟ್ಟನಂತೆ.
ನಿಮ್ಮಿಬ್ರು.
ವಾ, ನಿಮ್ಮಿಬ್ರು.
ನಮ್ಮಿಬ್ರು ಯಾಕೆ ಸಾಯಿಸಿ? ನಾವು ನನ್ನ ಮಗಳು ನೋಡ್ಕೊಬಾರ್ದ?
ಈ ಕಾನ್ವೆಂಟಿಗೆ ಸೇರಿಸಿ, ಈ ಕಾನ್ವೆಂಟ್ ಬಿಟ್ಬಿಟ್ಟು ಅಂತವ್ರೆ, ಸೇರ್ಕೊಂಡಿಯಾ?
ಸಿಕ್ಕತಿ.
ಹ್ಞೂ, ನೋಡಿ ಎಷ್ಟು ಚೆನ್ನಾಗಿ.
ಕೈ ಕಾಲು ತೊಳೆಯೋಕು ಎದುಳು ಏನು ಅವಸ್ಬಿಟ್ಟು ಹೋಗಿದ್ದ?
ಆ ಚಾಕ್ಲೇಟ್ನ.
ಇಲ್ಲ, ಮರ್ಕೊಬಿಟ್ಟವನೆ.
ಈ ಕಲ್ಲೇ ಎಷ್ಟೊಂದು ಬೆಳ್ಕಾಣ್ತದೆ ಯಾಕ್ಲ ಕನ್ನ
ಅದು ಆ
ಏನ?
ಗೋಡಂಬಿ.
ಎತ್ಕೊಡಿ ಇಲ್ಲಿ ಮಮ್ಮಿ ಅನ್ನ. ಕೊಡಿ ಮಮ್ಮಿ ಅದು.
ಒಂದು ಪ್ಯಾಕೆಟ್.
ಏನ್ ಮಾಡ್ಕತ್ತಿ, ಹೋಗ.
ಕೈ ಕಾಲು ತೊಳೆದ್ನ ಮಮ್ಮಿ?
ಇಲ್ಲ, ಅಲ್ಲಿ ನೀರು.
ಓಯ್, ಬಿಚ್ಚಲ್ಲ.
ಅಯ್ಯೋ ರೋಡಿ.
ಬಿಚ್ಚಲ್ಲ.
ಓಪನ್ ಆಗಿರೋದು ಪಪ್ಪನ ಹತ್ರ ಇಸ್ಕೊಡ್ತೀನಿ ಇರು.
ಬಿಚ್ಚುದು ಹಠ ಹಟ್.
ಎಸ್ ಗೈಸ್, ಅಪ್ಪು ಬಂದಾಲೆ ಶುರು ಹಚ್ಕೊಂಡ ಗೋಡಂಬಿ ತಿನ್ನೋಕ್ಕೆ. ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಮೆಸೇಜ್ಗಳು ನೋಡ್ತಾ ಇದ್ದೆ ಹಂಗೇನೆ. ಯಾರೋ ದಿವ್ಯ ಶೇಖರ್ ಅನ್ನೋರು ಮೋನ್ವಿತಾ ಮೇಧ್ಯ ಅಂತ ಕಳಿಸಿದ್ದಾರೆ. ಅದು ಅದು ಮೀನಿಂಗ್ ಏನೋ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೊಬ್ಬರು ಅಂದರೆ ಹಾಸ್ಪಿಟಲ್ದು ಏನೋ ಸಜೆಷನ್ ಮಾಡಿದ್ದಾರೆ ಪಾಪುಗೆ. ಇದರಲ್ಲಿ ಚೆನ್ನಾಗಿ ಕಳಿಸಿದ್ದಾರೆ ಆ್ಯಕ್ಚುಲಿ. ಪ್ರಮೋದ್ ಹೆಸರು ಮತ್ತು ನನ್ನ ಹೆಸರು ತೊಗೊಂಡು ಒಂದು ನೇಮ್ ಕೊಲಾಜ್ ಆಗುತ್ತೆ, ಆ ಥರ ಕಳಿಸಿದ್ದಾರೆ. ಮತ್ತು ಅಪ್ಪು ಮೋನಿತ್ತಲ್ವ, ಇವಳಿಗೆ ಮೋನ್ವಿತಾ ಅಂತ ಕಟ್ಟಿ ಅಂತ ಕಳಿಸಿದ್ದಾರೆ. ಮೋಹಿತ ಸುಮಾರು ಕಳಿಸಿದ್ದಾರೆ. ಮನಸ್ವಿ, ಒಂದಷ್ಟು ಮೆಸೇಜ್ಗಳು ನೋಡ್ತಾ ಇದೆ, ಇನ್ನೂ ಬರ್ತಾನೆ ಇದೆ. ನಾನು ಹಂಗೆ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿ ಕಳಿಸಿದ್ದೀರ ನೇಮ್ಗಳು. ನೋಡೋಣ ಎಸ್, thank you suggestion ಮಾಡ್ತಾ ಇರೋದಕ್ಕೆ. ಅದು ಕಮೆಂಟಲ್ಲಿ ಪಾಸ್ ಆಗಿದೆ ಅಂದ್ಬಿಟ್ಟು ಇಲ್ಲಿಗೆ ಬಂದು ಇನ್ನೂ ಮಾಡ್ತಾ ಇದ್ದೀರಾ ಅಂದರೆ ತುಂಬ ಖುಷಿಯಾಗುತ್ತೆ. ನಮಗೋಸ್ಕರ ಟೈಮ್ ಕೊಟ್ಟು ನೇಮ್ಗಳನ್ನ ಸಜೆಷನ್ ಮಾಡ್ತಾ ಇರೋದಕ್ಕೆ thank you so much ಎಲ್ಲರಿಗೂ. ದಿವ್ಯಶೇಖರು, ಅಪ್ಪು ದಿವ್ಯಾ, ಶಿಲ್ಪಾ ಚಂದ್ರು, ರಂಜಿನಿ, ಪ್ರಿಯಾ ಆ್ಯಂಡ್ ಇನ್ನೂ ಸುಮಾರು ಜನದಿದೆ, ಇನ್ನು ಕಮೆಂಟ್ಸಲ್ಲೆಲ್ಲ ಇದೆ. ಸೊ ಎಲ್ಲರಿಗೂ thank you so much refer ಮಾಡ್ತಾ ಇರೋದಕ್ಕೆ ನೇಮ್ಗಳನ್ನ. ಎಲ್ಲರಿಗೂ ಕೋಲ್ಡ್ ಆಗಿತ್ತು ಅಂದ್ಬಿಟ್ಟು ನಮ್ಮ ಮಮ್ಮಿ ಹುಳ್ಳಿಕಾಳು ಉಪ್ಪು ಸಾಂಬಾರನ್ನ ಮಾಡಿದರು. ಸೊ ಅದ್ಕೋ ತಿಂದಮೇಲೆ ಸ್ವಲ್ಪ ಪರವಾಗಿಲ್ಲ ಎಲ್ಲರಿಗೂ ಇವಾಗ. ಎಸ್ ಗೈಸ್, ನಾನು ಮಧ್ಯಾಹ್ನದ ಮೇಲೆ ವಿಡಿಯೋ ಶುರು ಮಾಡಲಿಲ್ಲ ಇನ್ನು. ಸೊ ನಿದ್ದೆಗೆ ಹೊಟ್ಟೋಗಿದ್ದೆ ಆ್ಯಂಡ್ ಕೂದಲು ಬಿಟ್ಕೊಂಡು ವಿಡಿಯೋ ಮಾಡಿದ್ದೀನಿ, ಹಂಗೆ ಹಿಂಗೆ ಅನ್ಕೋಬೇಡಿ. ಆ್ಯಕ್ಚುಲಿ ನಾನು ಏರ್ ಬಿಟ್ಟಿದ್ದೆ, ಏನಕ್ಕೆ
ಏರ್ ಹಸಿ ಒಣಗಲಿ ಅಂತ
ಹಸಿ ಇದೆಯಲ್ಲ ಶೀನ್ ಬರುತ್ತೆ ಅಂದ್ಬಿಟ್ಟು ಏರ್ನ ಬಿಟ್ಟಿದ್ದೆ. ಸೊ ಡ್ರೈ ಆಗಿದೆ ಕಂಪ್ಲೀಟಾಗಿ, ಒಂಚೂರು ಹಸಿ ಇದ್ರೂ ಆಗಲ್ಲ ನನಗೆ. ಇವಾಗೆಲ್ಲ ಡ್ರೈ ಆಗಿದೆ ಅಂದ್ಬಿಟ್ಟು ಫುಲ್ ಪ್ಯಾಕಪ್ ಆಗಿಬಿಟ್ಟಿದ್ದೀನಿ. ವೆದರ್ ಆ್ಯಕ್ಚುಲಿ ಚಿಲ್ಲಿದೆ, ಈ ಇತ್ತೀಚೆಗೆ ಒಂದು ಸ್ವಲ್ಪ ಚಿಲ್ಲಿದೆ. ಇನ್ನೊಂದು ತಿಂಗಳು, ಒಂದು ತಿಂಗಳು ಅಲ್ಲ, ಇನ್ನೇ ನೆಕ್ಸ್ಟ್ ಮಂತೆಲ್ಲ ಆರಾಮಾಗಿಬಿಡುತ್ತೆ. ನಾರ್ಮಲ್ ಬೇಸಿಗೆ ಬರುತ್ತಲ್ಲ, ಆಮೇಲೆ ಏನು ತಲೆ ಕಟ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಆರಾಮಾಗಿರ್ಬೋದು ನಾವು. ಒಂದು ತ್ರೀ ಮಂತ್ಸ್ವರೆಗೂ ನಾನು ಕಟ್ಟಲ್ಲಿ ಇದ್ಬಿಟ್ರೆ ಆಮೇಲೆ ಅವಳಿಗೆ ಕಿವಿ ಚುಚ್ಚಿಸಿ ಮಾರಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಆಮೇಲಿಂದ ಓಡಾಡ್ಬೋದು ಆರಾಮಾಗಿ ನಾನಲ್ವ.
ಹ್ಞೂ ಆಮೇಲೆ ಹೊರಗಡೆ ಹೋಗ್ಬೋದು.
ಅಲ್ಲಿವರೆಗೂ ನಾನು ಹೊರಗಡೆ ಹೋಗಂಗಿಲ್ಲ,
ಯಾವುದೇ ಥರ ಫಂಕ್ಷನ್ಸ್ ಗಿಂಕ್ಷನ್ಸ್ ಏನು ಅಟೆಂಡ್ ಮಾಡೋಂಗಿಲ್ಲ.
ಏನು ಅಟೆಂಡ್ ಮಾಡೋಂಗಿಲ್ಲ, ಮತ್ತು ನಾನು ಹೊರಗಡೆ ಹೋಗಂಗೇ ಇಲ್ಲ. ಏನೋ ಹಾಸ್ಪಿಟಲ್ ಮನೆ ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಹೊರಗಡೆ ಹೋಗಂಗೇ ಇಲ್ಲ ನಮ್ಮ ಕಡೆ. ಇವಳು ಅಷ್ಟೇ, ಇವಳು ಎಲ್ಲೂ ಹೋಗಿಲ್ಲ. ಹಾಸ್ಪಿಟಲ್ಲು ಮನೆ, ಅದು ಹಾಸ್ಪಿಟಲ್ ಮುಂದೆ ಇಳಿತೀವಿ, ಮನೆ ಮುಂದೆ ಇಳಿತೀವಿ ಅಷ್ಟೇ. ಅದು ಬಿಟ್ಟು ನಾವು ಇನ್ನೆಲ್ಲೂ ಓಡಾಡಲ್ಲ. ಅದು ಇರುತ್ತಲ್ಲ ಶಾಸ್ತ್ರ ಸಂಪ್ರದಾಯ ಹಂಗೆ. ಪ್ರಮೋದ್ ಅವರು ಹಂಗೂ ಬೆಳಗ್ಗೆ ಹೇಳ್ತಾಯಿದ್ರು, ನಾನು ಇಲ್ಲಿ ಕಪ್ಪಿಟ್ಕೊಳ್ಳುವಾಗ ನಮ್ಮ ಕಡೆ ಶಾಸ್ತ್ರದಲ್ಲಿ ಕೆನೆಗೆ ಇಟ್ಕೋಬೇಕು. ನಿಜನಾ?
ಹ್ಞೂ ಕಣೆ.
ಸುಳ್ಳು ಹೇಳ್ಬೇಡ, ಎಳೆ ಮಕ್ಳು ಥರ ಕಾಣ್ತೀವಿ ಹಂಗಂತ ರೇಗಿಸ್ತಾಯಿದ್ರು ಬಂದವರು. ಹಂಗೆ ನಗು ಗೈಸ್. ಈಗ ಫುಲ್ಲು ಹೀಲ್ ಆಗಿದ್ದೀನಿ, ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ. ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಅದೊಂದೇ ಬೇಜಾರು ನನಗೆ. ಸೊ ಆದಷ್ಟು ಬೇಗ ನಮ್ಮ ಗೊಂಬೆ ಒಂದು ತಿಂಗಳು ಆಗಿಬಿಟ್ರೆ ಆಮೇಲೆ ನಾನು ಚೆನ್ನಾಗಿ ಓಡಾಡಿಕೊಂಡು ಇರ್ತೀನಿ. ನಮ್ಮ ಮಮ್ಮಿ ಇವಾಗ ನನಗೆ ತರಕಾರಿದು ಏನೋ ಪಲ್ಯ ಏನೋ ಮಾಡ್ತಾ ಇದ್ದಾರೆ. ಸೊ ಅದರದ್ದೇನೆ ಸಾಂಬಾರ್ದು ರಸ ಇರುತ್ತಲ್ಲ, ಅದರಲ್ಲೇ ಸಾಂಬಾರು ಮಾಡಿ ಅದನ್ನು ಅವ್ರಿಗೆ ಒಗ್ಗರಣೆ ಹಾಕ್ತಾಯಿದ್ರು. ಅದಕ್ಕೆ ನಾನು ಡೋರ್ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಕೆಮ್ಮಂದರೆ ಕಷ್ಟ ನಮಗೆ ಈ ಟೈಮಲ್ಲಿ ಅಂತ. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅತಿ ಯಾವುದನ್ನ ಕಮೆಂಟ್ ಬರುತ್ತೆ ಅದನ್ನು ಪಿಕ್ ಮಾಡಿಕೊಂಡು ನಾನು ಆ ಟಾಪಿಕ್ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ.
ಏನಂದರೆ ಅಪ್ಪು ಪ್ರೆಗ್ನೆನ್ಸಿ ಸಿಮ್ಟಮ್ಸು ಮತ್ತು ಗೊಂಬೆ ಪ್ರೆಗ್ನೆನ್ಸಿ ಸಿಮ್ಟಮ್ಸಲ್ಲಿ ಏನು ನಿಮಗೆ ವೇರಿಯೇಷನ್ ಇತ್ತು, ಸೊ ನಮಗೂ ಹೇಳಿ, ನಾವು ಪ್ರೆಗ್ನೆಂಟ್ ಇದ್ದೀವಿ, ಸೊ ನಮಗೂ ಒಂದು ಅದು ಕ್ಲಾರಿಟಿ ಸಿಗುತ್ತೆ ಅಂತ ಕೇಳಿದರೆ ಅದ್ರ ಬಗ್ಗೆ ಹೇಳೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರನ್ನ ಏನು ಕೂರಿಸ್ಕೊಂಡಿದ್ದೀನಿ ಅಂದರೆ ನಂಗೆ ಒಂದಷ್ಟು ಮರ್ತೋಗ್ಬಿಡುತ್ತಲ್ಲ ಅನ್ನ ಇವರು ಗೊತ್ತಿರುತ್ತಲ್ಲ, ಇವರು ಡೈಲಿ ನೋಡ್ತಾ ಇದ್ರಲ್ಲ ನನ್ನ, ಸೊ ಇವರು ನೆನಪು ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ಗೊಂಬೆ ರಾಣಿ ಇಲ್ಲೇ ಮಲಗಿದ್ದಾಳೆ. ಕುಯ್ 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 ಅಂತಿದ್ಲು.
ಇಷ್ಟೊತ್ತನಕ ಎದ್ದು ಆಟ ಆಡ್ತಾ ಇದ್ಲು, ಈಗ ಕುಯ್ ಕುಯ್ ಅನ್ಕೊಂಡು ಮಲ್ಗೋಳು.
ಅವಳು ಮಲಗಿಲ್ಲ ಆ್ಯಕ್ಚುಲಿ, ಕೈಯಲ್ಲಿ ಇಟ್ಕೊಂಡಿರೋದಕ್ಕೆ ಒಂಚೂರು ಕಣ್ಣು ಮುಚ್ಚಿದಾಳೆ ಅಷ್ಟೇ. ತೊಟ್ಲು ಹಾಕಿದ್ರೆ ಆರಾಮಾಗಿ ಆಟ ಆಡ್ತಾಳೆ, ಆಟ ಆಡ್ಕೊಂಡು ಅವಳೇ ಮಲ್ಕೋತಾಳೆ, ಏನು ಇದು ಮಾಡಲ್ಲ, ತೊಂದರೆ ಮಾಡಲ್ಲ ಅವಳು ಅಲ್ವೇನೆ ಒಮ್ಮೆ. ಮಮ್ಮಿ ಹಿಂಗೆ ಇಟ್ಕೊಂಡ್ಬಿಡ್ತಾರೆ ರೆಡಿ ಮಾಡಿಬಿಟ್ಟು. ಓ ಶೋಕೇಸ್ ಗೊಂಬೆ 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 ಇದ್ದಾರೆ, ನಗ್ತಾ ಇರ್ತಾಳೆ ಅವಳು. ಏನೇನಿತ್ತು ಸಿಮ್ಟಮ್ಸ್ ಅಂದರೆ, ಮೊದಲನೇದಾಗಿ ಶುರುವಾಗಿದ್ದು ನನಗೆ ವಾಮಿಟ್. ಅಪ್ಪುದ್ರಲ್ಲಂತೂ ಬ್ಲಡ್ ವಾಮಿಟ್ ಬರೋ ಬರೋವರೆಗೂ ವಾಮಿಟ್ ಮಾಡಿದ್ದೀನಿ. ಒಂದು ದಿನ
ಅಪ್ಪುದ್ರಲ್ಲಿ ಬರೀ ಕರ್ಕೊಂಡೋಗೋದು, ಗ್ಲೂಕೋಸ್ ಹಾಕ್ಸೋದು. ವಾಮಿಟಿಂಗ್ ಶುರು ಆಯಿತು ಅಂದರೆ, ಬೆಳಗ್ಗೆ ಶುರು ಆಯಿತು ಅಂದರೆ ಏನು ಸಂಜೆ ಕಂಟಿನ್ಯೂಸ್ ಆಗಿ ಸಂಜೆ ತನಕನೂ ವಾಮಿಟಿಂಗ್ ಆಗಿ ಆಗಿ ಒಂಥರ ಬ್ಲಡ್ ವಾಮಿಟಿಂಗೇ ಆಗ್ಬಿಟ್ಟು ಸಿವಿಯರ್ ಹೋಗ್ಬಿಟ್ಟು ಅವತ್ತು ನಾವು ಏನು ಟ್ರಿಪ್ಸ್ ಹಾಕ್ಸ್ಲೇಬೇಕು, ಆ ಥರ ಆಗ್ಬಿಡೋದು ಒಂದೊಂದು ದಿನ.
ನಾವೇನು ಪ್ರೈವೇಟಲ್ಲಿ ತೋರಿಸ್ತಿರ್ಲಿಲ್ಲ, ಗೌರ್ಮೆಂಟಲ್ಲಿ ಚೆನ್ನಾಗಿ ಅನುಭವಿಸ್ತೀವಿ ಮಾತ್ರ.
ಹ್ಞೂ ಅಲ್ಲಿದ್ದಾಗ ಅಲ್ಲೇ ಕರ್ಕೊಂಡು ಹೋಗ್ತಿದ್ರು.
ಏನು ಚುಚ್ಚಿ ಚುಚ್ಚಿ ಸುಮ್ಮನೆ
ಇಲ್ಲಿ ಬಂದಾಗ ನಮಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೂ ನಮ್ಮ ಮನೆಗೂ ತುಂಬ ಸ್ವಲ್ಪ ದೂರನೇ. ಸೊ ಹಂಗಾಗಿ ನಾವು ಪ್ರತಿ ಸಲನೂ ಬೇರೆ ಬೇರೆ ಕ್ಲಿನಿಕ್ ಕ್ಲಿನಿಕ್ ಹೋದಾಗ ಅವರೇ ಫಸ್ಟಿಂದನೂ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು, ಹಿಂಗೆ ಹಿಂಗಿದೆ ಇವ್ರಿಗೆ, ಅವಾಗ ಇದು ಡ್ರಿಪ್ಸ್ ಹಾಕಿದ್ರೆ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು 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 ಹಾಕ್ಸ್ಕೋಬೇಕಾಗಿತ್ತು. ಯಾಕಂದ್ರೆ ನಾನು ಬೆಳಗ್ಗೆ ಸಂಜೆ ತನಕ ಆಫೀಸಲ್ಲಿ ಇರ್ತಿದ್ದೆ. ಅವಾಗ ನಾನು ಬರೋದೇನೆ ಸೆವೆನ್ ಓ ಕ್ಲಾಕ್ ಆಗ್ತಿತ್ತು. ಅವಳು ಒಂದೊಂದ್ಸಲ ಹೇಳ್ತಾನೂ ಇರಲಿಲ್ಲ. ಸೆವೆನ್ ಓ ಕ್ಲಾಕ್ ಬಂದು ನಾನು ಬಂದ ಮೇಲೆ ಹೇಳೋಳು. ಆಮೇಲೆ ಕರ್ಕೊಂಡೋಗಿ eight thirty nine o'clock ಆಗ್ಬಿಡೋದು ಒಂದೊಂದು ದಿನ ಬರೋದೇನೆ.
ನನಗೆ ಭಯ ಹತ್ಕೊಂಡು ನಾನು ಇಲ್ಲಿ ಇರ್ತಾನೆ ಇರಲಿಲ್ಲ ಜಾಸ್ತಿ ಜಾಸ್ತಿ.
ಹ್ಞೂ
ಅಪ್ಪುದಲ್ಲ ಮಮ್ಮಿ ಮನೆಯೇ ಇದ್ದಿದ್ದು. ಸೊ ಒಂದು ಟಿಲ್ ನಾನು ಡೆಲಿವರಿ ರೂಮ್ ಒಳಗಡೆ ಹೋಗೋವರೆಗೂ ವಾಮಿಟ್ ಮಾಡಿದ್ದೀನಿ.
ವಾಮಿಟಿಂಗ್
ಇವಳದ್ರಲ್ಲಿ ನನಗೆ ಮಾರ್ನಿಂಗು ಮಾರ್ನಿಂಗ್ ಸಿಕ್ನೆಸ್ ಅಂತಾರಲ್ಲ, ಸೊ ಆ ರೀತಿ ಮಾರ್ನಿಂಗ್ ಮಾಡ್ತಾಯಿದ್ದೆ. ಸ್ವೀಟ್ ಏನಾದರೂ ತಿಂದರೆ ವಾಮಿಟ್ ಆಗ್ತಾಯಿತ್ತು ಮಧ್ಯಾಹ್ನ ಸಂಜೆ ಆ ಥರ. ಒಂದು ಫೋರ್ ಮಂತ್ಸ್ವರೆಗೂ ಅಷ್ಟೇ ವಾಮಿಟಿಂಗು, ಅದು ಏನು ಜಾಸ್ತಿ ಅಲ್ಲ, ಸ್ವಲ್ಪ ಅಷ್ಟೇ. ಇವಳಿಗೂ ಕಂಪೇರ್ ಮಾಡಿದ್ರೆ ಇವಳಿಗೆ ವಾಮಿಟಿಂಗ್ ಇಲ್ಲ, ಅವನರಲ್ಲಿ ವಾಮಿಟಿಂಗ್ ಇತ್ತು.
ಆಮೇಲಿಂದ ಆಮೇಲೆ ಹ್ಞೂ
ಮಮ್ಮಿ ಆಯಿತಾ? ಇವಳು ಕುಯ್ ಕುಯ್ ಅಂತ ಅವಳದಾಗಲಿ ಇವಳು.
ಒಂಚೂರು.
ಸೊ ಎಸ್ ಗೈಸ್, ಅವಳು ಕುಯ್ ಕುಯ್ ಅವಳು ಹಂಗೆ ಸೌಂಡ್ ಅದು ನಗಾಡ್ತಾ ಇದ್ರು ಹಂಗೆ ಅಂತಾಳೆ. ಒಂಚೂರು ಅವಳು ಕಂಫರ್ಟಬಲಾಗಿ ಇಟ್ಕೊಳ್ಳೋಕ್ಕೂ ಕುಯ್ ಕುಯ್ ಅಂತ ಇರ್ತಾಳೆ. ಹಾಗೆ ಹೊರಗಡೆ ಕೊಟ್ಟಿವಿ.
ಅವಳು ಕಂಫರ್ಟಬಲ್ ಅಂದರೆ ಆರಾಮಾಗಿ ಮಲಗಿಸ್ಬಿಡ್ಬೇಕು ಅವ್ಳ ಪಾಡಿಗೆ ಅವಳಿಗೆ.
ಪಡ್ಪಡೆಗಳು ಆಟ ಆಡಬೇಕು.
ಆವಾಗ ಆಟ ಆಡ್ತಾಳೆ. ನಾವು ಹಿಂಗೆ ಎತ್ಕೊಂಡು ಫುಲ್ ಇದು ಮಾಡ್ತಿದ್ರೆ ಹಿಂಸೆ ಆದಂಗೆ ಆಗ್ತಿರುತ್ತೆ ಮೇ ಬಿ ಅವಳಿಗೆ.
ಮಕ್ಳಿಗೆ ಏನಂದರೆ ಹುಟ್ಟಾಗಿಂದ ನೀವು ರ್ಯಾಪ್ ಮಾಡಿ ಗೈಸ್. ರ್ಯಾಪ್ ಮಾಡಿದ್ರೆ ಮಕ್ಳುಗಳು ಅಳಲ್ಲ, ಚೆನ್ನಾಗಿದೆ. ಬಟ್ ನಾವು ಇವಳಿಗೆ ರ್ಯಾಪ್ ಅಭ್ಯಾಸ ಅಭ್ಯಾಸ ಮಾಡಿಸಿದ್ವಿ. ಸೊ ಅದರಿಂದ ಬೆಟರ್ ಅಷ್ಟೇ, ಇಲ್ಲಾಂದರೆ ಇವಳು ಅದೇ ಕತೆ.
ಯಾಕೆ ಅಪ್ಪುದ್ರಲ್ಲಿ ನಾವು ಪ್ರಾಬ್ಲಮ್ ಫೇಸ್ ಮಾಡಿದ್ದೀವಿ. ರ್ಯಾಪ್ ಮಾಡದೆ ಮಾಡದೆ ಅವನು ಫುಲ್ಲು ಕೈಯಲ್ಲೇ ಯಾವಾಗೂ ಹಿಡ್ಕೊಂಡಿರ್ಬೇಕಾಗಿತ್ತು,
ಚೆನ್ನಾಗಿ ರ್ಯಾಪ್ ಮಾಡಿಬಿಟ್ರೆ ಹಾಸ್ಪಿಟಲಲ್ಲಿ ಆ್ಯಕ್ಚುಲಿ ಅದನ್ನ ಗೈಡ್ ಮಾಡ್ತಾರೆ. ಆ ಥರ ರ್ಯಾಪ್ ಮಾಡಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತವೆ, ನಮಗೂ ಡಿಸ್ಟರ್ಬ್ ಮಾಡಲ್ಲ ನಿದ್ದೆಗೆ, ಅವು ಆರಾಮಾಗಿ ಮಲ್ಕೋತವೆ.
ಮಲ್ಕೋತವೆ.
ಸೊ ಇದನ್ನು ಟ್ರೈ ಮಾಡಿ. ಅಂದರೆ ಫಸ್ಟಿಂದ ಟ್ರೈ ಮಾಡಬೇಕು, ಮಿಡಲಲ್ಲಿ ಮಾಡ್ತೀವಿ ಅಂದರೆ ಆಗಲ್ಲ. ನೆಕ್ಸ್ಟ್ ಒಂದು ಬಂದು ಕೆಲವೊಂದಷ್ಟು ಜನ ಹೇಳ್ತಾರೆ ಬಾಯ್ ಬೇಬಿ ಆದರೆ ಲಾಂಗ್ ಹೇರ್ ಬರುತ್ತೆ, ಕೂದಲು ಉದ್ರಲ್ಲ, ಗರ್ಲ್ ಬೇಬಿ ಆದರೆ ಕೂದಲು ಉದುರುತ್ತೆ, ಹೇರ್ ಗ್ರೋತ್ ಆಗಲ್ಲ ಅಂತ. ಖಂಡಿತವಾಗ್ಲೂ ಸುಳ್ಳು ಅದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಸುಳ್ಳೆ. ಯಾಕಂದರೆ ನೀವೇ ನನ್ನ ಹೇರ್ ನೋಡ್ಬೋದು, ಅಪ್ಪುದ್ರಲ್ಲೂ ಇಷ್ಟೇ ಚೆನ್ನಾಗಿ ಹೇರ್ ಗ್ರೋತ್ ಆಗಿತ್ತು, ಇದರಲ್ಲೂ ಅಷ್ಟೇ ಸಕ್ಕತ್ತಾಗಿ ಶೈನಿಯಾಗಿ ಹೇರ್ ಗ್ರೋತ್ ಆಗಿದೆ ನಂದು. ಸೇಮ್ ಎರಡರಲ್ಲೂ.
ಅದು ಏನಕ್ಕೆ ಅಂತಂದರೆ ಹೇರ್ ಗ್ರೋತ್ ಆಗೋದು, ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮಗೆ ಟ್ಯಾಬ್ಲೆಟ್ಸು ಏನು ಕ್ಯಾಲ್ಶಿಯಂ ಮೇನಾಗಿ ತಿಂತೀರಾ. So continue throughout the pregnancy ಜರ್ನಿಲಿ full calcium ತಿಂದೇ ತಿಂತೀರಾ. ಸೊ ಆವಾಗ ಕ್ಯಾಲ್ಶಿಯಂ ಜಾಸ್ತಿ ನಿಮ್ಮ ಬಾಡಿಗೆ ಬರುತ್ತಲ್ಲ, ಸೊ ಹಾಗಾಗಿ ಹೇರ್ ಗ್ರೋತ್ ಆಗೇ ಆಗುತ್ತೆ. ಆಫ್ಟರ್ ಪ್ರೆಗ್ನೆನ್ಸಿನೂ ಅಂದರೆ ಡೆಲಿವರಿ ಆದಮೇಲೂ ಕ್ಯಾಲ್ಶಿಯಂ ಒಂದು ತ್ರೀ ಮಂತ್ಸ್ ತೊಗೊಳಕ್ಕೆ ಹೇಳ್ತಾರೆ.
ಇವಾಗಲೂ ಹೇರ್ ಉದುರ್ತಾ ಇಲ್ಲ ನನಗೆ, ಆರಾಮಾಗಿದೆ. ನಾನು ತೊಗೋತಾ ಇದ್ದೀನಿ ಕ್ಯಾಲ್ಶಿಯಮ್ಮು. ತೊಗೊಂಡ್ರೆ ಏನೂ ಸೈಡ್ ಎಫೆಕ್ಟ್ ಇಲ್ಲ, ನಿಮ್ಗೆ ಬೇಕಾದಾಗೆಲ್ಲ ತೊಗೋಬೋದು. ಮೈ ಕೈ ನೋವು ಬರ್ತಾ ಇದೆ, ಅನಸ್ತೇಷಿಯಾ ಕೊಟ್ಟಿರೋದು ಪೇಯ್ನ್ ಬರ್ತಾ ಇದೆ ಅಂದಾಗ ನೀವೆಲ್ಲ ಕಂಟಿನ್ಯೂ ಮಾಡ್ಬೋದು. ಸೊ ಬಾಯ್ ಆಗುತ್ತೆ ಗರ್ಲ್ ಆಗುತ್ತೆ ಅದೆಲ್ಲ ಸುಳ್ಳು. ನನಗೆ ಅಪ್ಪುದ್ರಲ್ಲೂ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗಿತ್ತು, ಇವಳರಲ್ಲೂ ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ಫೇರ್ ಅಪ್ಪುದ್ರಲ್ಲಿ ಹೇಳಬೇಕು ಅಂದರೆ ತುಂಬಾ ಫೇರ್ ಇದೆ. ತುಂಬ ಫೇರ್ ಆದರೆ ಬಾಯ್ ಏನೋ ಗರ್ಲ್ ಅಂತಾರೆ, ಡಲ್ ಆದರೆ ಬಾಯ್, ಅದು ಸುಳ್ಳು.
ಡಲ್ ಆದರೆ ಬಾಯ್ ಅಂತಾರೆ.
ಅಪ್ಪುದ್ರಲ್ಲಿ ನಾನು ತುಂಬಾ ತುಂಬಾ ಫೇರ್ ಇದೆ. ಇವಳದ್ರಲ್ಲೇ ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ಡಿಮ್ ಅಂತಲೇ ಹೇಳ್ಬೋದಲ್ಲ ರೀ, ಇವಳದ್ರಲ್ಲೇ ಒಂದು ಸ್ವಲ್ಪ ಡಿಮ್ಮು.
ಹ್ಞೂ ಯಾಕೆ ನಮ್ಗೆ ಅಷ್ಟು ಗೊತ್ತಾಗಿರ್ಲಿಲ್ಲ, ನಾವು ಫೋಟೋಸ್ ನೋಡಿ ಕಂಪೇರ್ ಮಾಡಿದಾಗ ನಮಗೆ ಅರ್ಥ ಆಯಿತು.
ಹೌದು ಹೌದು, ಇವಳದ್ರಲ್ಲೇ ಸ್ವಲ್ಪ ನನಗೆ ಏನು ಗುಳ್ಳೆ ಆಗೋದು, ಡಾರ್ಕ್ ಸರ್ಕಲ್ಸ್ ಆಗೋದು ಇವಳದ್ರಲ್ಲೇ ಅತಿ ಆಗಿರೋದು.
ಆಮೇಲೆ ಲಾಸ್ಟ್ ಲಾಲ್ ಡಾರ್ಕ್ ಸರ್ಕಲ್ಸು
ಅಪ್ಪುದ್ರಲ್ಲಂತೂ ನಾನು ಸಿಕ್ಕಾಪಟ್ಟೆ ಫೇರ್ ಇದೆ, ತುಂಬ ಚೆನ್ನಾಗಿದೆ ಅದರಲ್ಲಿ. ಆಮೇಲೆ ವೆಯ್ಟು ಗೇಯ್ನ್ ಆಗೋದು ಅಷ್ಟೇ, ಅಪ್ಪುದ್ರಲ್ಲೂ ಸೇಮ್ ಇದೆ, ಇವಳದ್ರಲ್ಲೂ ಸೇಮ್ ಇದ್ದೀನಿ.
ಇವರೆಲ್ಲ ಸೇಮ್.
ಅದರಲ್ಲೂ ಒಂದು ಚೂರು ಒಂದು ಕೆ ಜಿನೂ ವೇರಿಯೇಷನ್ ಇಲ್ಲ ನಾನು. ಆಮೇಲೆ ಇನ್ನೊಂದು ಕ್ರೇವಿಂಗ್ಸು.
ಹ್ಞೂ
ಅಪ್ಪುದ್ರಲ್ಲಂದರೆ ಕಂಪ್ಲೀಟ್ಲಿ ನಾನು ಸ್ವೀಟ್ ತಿಂದಿಲ್ಲ, ಇವಳದ್ರಲ್ಲೂ ನಾನು ತಿಂದಿರಲಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ಲಾಸ್ಟ್ ಇವಾಗ ಡೆಲಿವರಿ ಒಂದು ಫಿಫ್ಟೀನ್ ಡೇಸ್ ಅನ್ನಂಗೆ ನಾನು ಇವಳದ್ರಲ್ಲಿ ಸ್ವೀಟ್ ತಿನ್ನೋಕ್ಕೆ ಶುರು ಮಾಡಿದೆ.
ಸ್ವೀಟ್ ತಿನ್ನಕ್ಕೆ ಶುರು ಮಾಡಿದ್ಲು. ಹ್ಞೂ
ಅದಕ್ಕೂ ಮುಂಚೆ ಏನು ನಾನು ಸ್ವೀಟೆಲ್ಲ ತಿಂತಾ ಇರಲಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ತಿನ್ನೋಕ್ಕೆ ಶುರು ಮಾಡಿದ್ದೆ. ಆಮೇಲೆ ಇನ್ನೊಂದು
ಆಮೇಲೆ ನಾನ್ ವೆಜ್ ಎರಡರಲ್ಲೂ ಸೇಮು. ಅದರಲ್ಲೂ ಏನು ನಾನ್ ವೆಜ್ ಅಂತ ಇದಿಲ್ಲ, ಇದರಲ್ಲೂ ಏನು ಅಷ್ಟೇನು ನಾನ್ ವೆಜ್ ಇಲ್ಲ.
ತಿಂದಿಲ್ಲ, ಇದರಲ್ಲೂ ಏನೂ ತಿಂದಿಲ್ಲ. ಜಾಸ್ತಿ ಮೊಸರನ್ನ ತಿಂತಾಯಿದ್ದೆ, ಬೇಳೆ ಸಾರು, ಈ ಮಸಾಲೆ ಸಾಂಬಾರು ಇದೇನು ಇಷ್ಟ ಆಗ್ತಿರ್ಲಿಲ್ಲ ನನಗೆ. ಏನಂದರೆ ಮೊಸರನ್ನ ಕೊಟ್ಟರೆ ಸಾಕಪ್ಪ ಆ ಥರ ಇದ್ದು ಮೊಸರನ್ನ
ಡೆಲಿವರಿಗೆ ಟೂ ಡೇಸ್ ಬ್ಯಾಕ್ನು ಮೊಸರನ್ನ ತಿಂದು ಹೋಗಿದ್ದಾಳೆ.
ತಿಂದಿದ್ದೆ. ಹೌದು, ಮೊಸರನ್ನ ಚೆನ್ನಾಗಿ ತಿಂದಿದ್ದೆ. ಬೇಳೆ ಸಾರು, ಆ ಸಾರು, ಈ ಸಾರು ಏನು ಏನಂದರೆ ಏನೂ ಇಷ್ಟ ಆಗ್ತಿರ್ಲಿಲ್ಲ ನನಗೆ.
ಮತ್ತು ಫೀಟಲ್ ಹಾರ್ಟ್ ರೇಟ್
ಅಪ್ಪುದ್ರಲ್ಲೂ ಇವಳದ್ರಲ್ಲೂ ಸೇಮ್ ಇತ್ತು. ಟಿಲ್ ನಂದು ಲಾಸ್ಟ್ ಸ್ಕ್ಯಾನಿಂಗ್ವರೆಗೂ ಅಪ್ಪುದು ಇವಳ್ದು ಒಂದು one thirty eight one forty ಈ ಥರನೇ ರೇಂಜಲ್ಲಿತ್ತು. ನಾನು ಲಾಸ್ಟ್ ಸ್ಕ್ಯಾನಿಂಗು ಈಗ ನನ್ನ ಡೆಲಿವರಿ ಒಂದು ಒನ್ ವೀಕ್ ಇದೆ ನಂಗೆ ಮಾಡಿಸಿದ್ನಲ್ವ, ಅದರಲ್ಲಿ ಬಂದು ನನಗೆ one one fifty eight ಬಂದಿತ್ತು.
fifty eight.
ಸೊ ಒಂದು ಸ್ವಲ್ಪ ಅನಿಸಿತ್ತು ನಮಗೆ ಗರ್ಲ್ ಆಗ್ಬೋದೇನೋ ಅಂತ ಲಾಸ್ಟ್ ಲಾಸ್ಟಲ್ಲಿ ಅನಿಸಿತ್ತು. ಅಲ್ಲಿವರೆಗೂ ನಮಗೆ ಪ್ರಿಡಿಕ್ಟೇ ಮಾಡೋಕ್ಕಾಗ್ತಿರ್ಲಿಲ್ಲ ಬಾಯ್ ಆಗುತ್ತಾ ಗರ್ಲ್ ಆಗುತ್ತಾ ಅಂತ.
ಹೌದು, ಯಾಕಂದರೆ ಆಲ್ಮೋಸ್ಟ್ ನಾವು ಅಂದರೆ ಫಸ್ಟ್ ಅಪ್ಪುದ್ರಲ್ಲೂ ಇದರಲ್ಲೂ ಎರಡು ಸಿಮಿಲಾರಿಟಿ ಇತ್ತಲ್ಲ, ಸೊ ಹಂಗಾಗಿ ನಾವು ಯಾವುದು ಇದು ಮಾಡೋಕ್ಕಾಗ್ತಾ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತಲೂ ಅನ್ಕೊಬಿಟ್ಟಿದ್ವಿ.
ಆಮೇಲೆ ಪ್ಲಾಸೆಂಟನು ಸೇಮು, ಪ್ಲಾಸೆಂಟನು ಪೋಸ್ಟೀರಿಯರ್ ಅಪ್ಪುದ್ರಲ್ಲೂ ಇತ್ತು, ಇವಳದ್ರಲ್ಲೂ ಪೋಸ್ಟೀರಿಯರ್ ಇತ್ತು. ಆ್ಯಂಟೀರಿಯರ್ ಇದ್ದರೆ ಬಾಯ್, ಆ್ಯಂಟೀರಿಯರ್ ಇದ್ದರೆ ಗರ್ಲ್ ಅಂತಾರೆ, ಪೋಸ್ಟೀರಿಯರ್ ಇದ್ದರೆ ಬಾಯ್ ಅಂತಾರೆ, ಅದೆಲ್ಲ ಸುಳ್ಳು. ಅಪ್ಪುದ್ರಲ್ಲೂ ಪೋಸ್ಟೀರಿಯರೇ ಇತ್ತು, ಇವಳದ್ರಲ್ಲೂ ಪೋಸ್ಟೀರಿಯರ್ ಇತ್ತು.
ಆಮೇಲಿಂದ position, sleeping position.
Sleeping position same ಇತ್ತು.
ಹ್ಞೂ
ಲೆಫ್ಟ್ ಸೈಡ್ ಅಂತೂ ನಾನು ಮಲಗ್ತಾನೆ ಇರಲಿಲ್ಲ ಅಪ್ಪುದ್ರಲ್ಲೂ, ಪೇಯ್ನ್ ಆಗ್ತಿತ್ತು ನನಗೆ. ಇವಳದ್ರಲ್ಲೂ ಅಷ್ಟೇ ಸೇಮು, ಲೆಫ್ಟ್ ಸೈಡ್ ಮಲಗಕ್ಕೆ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು. ರೈಟ್ ಸೈಡ್ ಮಲ್ಕೊಂಡ್ರೆ ಆರಾಮ್ಸೆ ಮಲಗ್ತಾ ಇದ್ದೆ. ರೈಟ್ ಸೈಡೇ ಕಿಕ್ಕಿಂಗು ಇಬ್ಬರದ್ರಲ್ಲೂ ರೈಟ್ ಸೈಡೇ ಮಲ್ಕೋತಿದ್ದೆ. ಸೇಮ್ ಕಿಕ್ಕಿಂಗ್ ಎಲ್ಲ ಸೇಮೇ ಗೈಸ್, ಏನು ಚೇಂಜಸ್ ಇಲ್ಲ. ರೈಟ್ ಸೈಡೇ ಕಿಕ್ಕಿಂಗ್ ಇತ್ತು ನನಗೆ ಜಾಸ್ತಿ, ಲೆಫ್ಟ್ ಸೈಡಲ್ಲಂತೂ ಒಂಚೂರು ಕಿಕ್ಕಿಂಗ್ ಇರ್ತಿರ್ಲಿಲ್ಲ ಅಲ್ವಾ ರೀ.
ಕರೆಕ್ಟ್.
ಆಮೇಲೆ ಹೊಟ್ಟೆದು ಏನಂತಾರೆ ಶೇಪು ಮೇಲ್ಗಡೆ ಬಂದರೆ ಗರ್ಲ್ ಅಂತಾರೆ, ಕೆಳಗಡೆ ಬಂದರೆ ಬಾಯ್ ಅಂತಾರೆ.
ಶೇಪು ಗರ್ಲ್.
ಅದೆಲ್ಲ ನಂಬೋಕ್ಕೆ ಹೋಗ್ಬೇಡಿ ಗೈಸ್, ಸುಳ್ಳು. ಅಪ್ಪುದು ವೀಡಿಯೋ ನೋಡಿದಾಗಲೂ ಇವಳ್ದು ವೀಡಿಯೋ ನೋಡಿದಾಗಲೂ ಸೇಮ್ ಇದೆ ಹೊಟ್ಟೆ ಸೈಜು ಅಷ್ಟೇ.
ಹ್ಞೂ
ನಂಗೆ ಹೊಟ್ಟೆ ಅಪ್ಪುದ್ರಲ್ಲೂ ಕಾಣ್ತಿರ್ಲಿಲ್ಲ, ಇವಳದ್ರಲ್ಲೂ ನಂಗೆ ಹೊಟ್ಟೆ ಕಾಣ್ತಾ ಇರಲಿಲ್ಲ, ಸೇಮೇ ಇದೆ. ಅದು ಇದು ವಿಡಿಯೋ ನೋಡಿ ನಂಗೆ ಗರ್ಲ್ ಆಗುತ್ತೆ ಬಾಯ್ ಆಗುತ್ತೆ ಖಂಡಿತ ಆಸೆ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ನನಗಂತೂ ಎಲ್ಲ ನೋಡಿದ್ರೆ ಒಂದು ಕಡೆ ಅನ್ಸ್ಬಿಟ್ಟಿತ್ತು, ಅಪ್ಪುದೇ ಸೇಮ್ ಇತ್ತಲ್ಲ, ಅಯ್ಯೋ ಬಾಯ್ ಆಗ್ಬಿಟ್ರೆ ಅಂದ್ಕೊಂಡು ನಮ್ಮ ಮನೇಲಿ ಎಷ್ಟು ಪರದಾಡ್ತಾ ಇದ್ದೀನಿ ಗೊತ್ತಾ, ಚಿನ್ನಿ ಬಾಯ್ ಆಗ್ಬಿಡ್ತೇನೋ, ನಮಗೆ ಗರ್ಲು ದೇವರ ಆಶೀರ್ವಾದ ಕೊಡಲ್ವೇನೋ.
ಹ್ಞೂ ಮತ್ತೆ ಬಾಯ್ ಆಗ್ಬಿಡುತ್ತೆ. ಅದನ್ನೇ ಹೇಳೋಳು ಯಾವಾಗೂ. ಎಲ್ಲರೂ ಹೋದ್ ಎಲ್ಲರೂ ಹೋಗಿ ಯಾರ ಬಾ ಗರ್ಲ್ ಬೇಬಿ ಅಂದ ತಕ್ಷಣ ಅಯ್ಯೋ ನಮ್ಗೆ ಇದಿಲ್ವೇನೋ, ಅಯ್ಯೋ ನಮ್ಗಿಲ್ವೇನೋ ಅಂತ ಯಾವಾಗೋ ಇದು ಮಾಡ್ಕೋತಿರೋಳು.
ಹೌದು, ಯಾರೇ ನೋಡು ನನಗೆ ನೋಡಿದ್ರೆ ಬಾಯ್ ಬೇಕಾಗುತ್ತೆ, ಎಲ್ಲ ಫೋನ್ ಮಾಡೋ ಹಂಗೆ ಅನ್ನೋರು.
ಬಾಯ್ ಬೇಬಿ ಆಗುತ್ತೆ, ಬಾಯ್ ಬೇಬಿ ಆಗುತ್ತೆ ಅಂದ್ಬಿಡೋರು.
ತುಂಬ ಬೇಜಾರಾಗ್ತಾ ಇತ್ತು ನನಗೆ. ಆಮೇಲೆ ಇನ್ನೊಂದು, ಒಂದು ಹೊಟ್ಟೆ ಮೇಲೆ ಲೈನ್ ಇರುತ್ತೆ, ಅದು ಲೈನ್ ಬಂದರೆ ಬಾಯ್ ಅಂತಾರೆ.
ಹ್ಞೂ ಸ್ಟ್ರೈಟ್ ಹಾಂ
ಸ್ಟ್ರೇಟ್ ಲೈನ್ ಬಂದರೆ ಮೇಲ್ಗಡೆ ಚೆಸ್ಟಿಂದ ಕೆಳಗಡೆ ಒಕ್ಳದಿಂದ ಕೆಳಗಡೆವರೆಗೂ ಅದು ಲೈನ್ ಬಂದರೆ ಏನಂತಾರೆ, ಬಾಯ್ ಅಂತಾರೆ.
ಬಾಯ್ ಬೇಬಿ.
ಒಕ್ಳದಿಂದ ಕೆಳಗಡೆ ಮಾತ್ರ ಇದ್ದರೆ ಗರ್ಲ್ ಅಂತಾರೆ.
ಸ್ಟಾಪ್ ಆದರೆ ಗರ್ಲ್
ಅದೆಲ್ಲ ಸುಳ್ಳು. ಅಪ್ಪುದ್ರಲ್ಲೂ ಫುಲ್ ಸ್ಟ್ರೈಟ್ ಲೈನ್ ಇತ್ತು, ಇವಳದ್ರಲ್ಲೂ ಸ್ಟ್ರೈಟ್ ಲೈನೇ ಇತ್ತು. ಆಮೇಲೆ ಇದು ಒಕ್ಲದ ಮೇಲೆ ಗುಪ್ಪಿ ಹೆಂಗೆ ಬಂದರೆ ಬಾಯಿ, ನಾರ್ಮಲ್ ಹಂಗೆ ಇದ್ದರೆ ಗರ್ಲ್ ಅಂತಾರೆ, ಅದು ಸುಳ್ಳೇನೆ.
ಬಾಯ್.
ಅಪ್ಪುದ್ರಲ್ಲೂ ನನಗೇನೋ ಗುಪ್ಪಿ ಹಂಗೆ ಬಂದಿರಲಿಲ್ಲ, ಇವಳದ್ರಲ್ಲೂ ಅಷ್ಟೇ ಗುಪ್ಪಿ ಹಂಗೆ ಬಂದಿರಲಿಲ್ಲ. ನಾರ್ಮಲ್ ನಮ್ಮ ಒಕ್ಲ ಹೆಂಗಿರುತ್ತೆ ಸೇಮ್ ಹಂಗೆ ಇತ್ತು ಗೈಸ್ ಅದು. ಅದು ಬಿಟ್ರೆ ಇನ್ನೇನು ರೀ.
ಅಷ್ಟೆ. ಇದೆಲ್ಲ ಇದ್ದಿದ್ದು ನಮ್ಮ ಕಂಪ್ಯಾರಿಸನ್ ಆಫ್ ಸಿಂಪ್ಟಮ್ಸ್.
ಹೌದು, ನೀವು ಬೇರೆಯವ್ರ ವೀಡಿಯೋಗಳೆಲ್ಲ ನೋಡಿ ಅದು ಇದು ಏನು ಅನ್ಕೋಬೇಡಿ ಗೈಸ್, ಯಾವುದ್ರಿಂದನೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಚಾನ್ಸೇ ಇಲ್ಲ.
ಅಂದರೆ ಪ್ರಿಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಸೊ ಅದಂತೂ ಶೋರ್, ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಲಾಸ್ಟಲ್ಲಿ ನಮ್ಗೆ ಒಂದೇ ಒಂದು ಪ್ರಿಡಿಕ್ಷನ್ ಅಂತ ಸಿಕ್ಕಿದ್ದು ಅಂದರೆ ಫೀಟಲ್ ಹಾರ್ಟ್ ರೇಟ್ದೊಂದು ಫೈನಲ್ ಸ್ಕ್ಯಾನಲ್ಲಿ ನಮಗೆ ಅದು ಗೊತ್ತಾಗಿದ್ದು. ಅದು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಎಲ್ಲ ನಾವು ಫಸ್ಟು ಸೆಕೆಂಡ್ ಎರಡು ಸೇಮ್ ಇತ್ತಲ್ಲ. ಆ, ನಾನು ಫೈನಲ್ ಅಯ್ಯೋ ಬಾಯ್ ಆಗ್ಬಿಡುತ್ತೇನೋ, ಇವಳು ಹಿಂಗೆ ಅಂತಿದ್ದಾಳಲ್ಲ, ಅಯ್ಯೋ ಯಾವುದಾದ್ರೂ ಆಗಲಿ ಅಂದ್ಬಿಟ್ಟು ನಾವೇ ಸುಮ್ಮನೆ ರೆಡಿ ಆಗಿಬಿಟ್ಟಿದ್ದೋ ಮೆಂಟಲಿ.
ಯಾವುದಾದ್ರೂ ಆಕ್ಸೆಪ್ಟ್ ಮಾಡಲೇಬೇಕು ನಾವು ಅಂದ್ಬಿಟ್ಟು ಮೆಂಟಲಿ ಇವರೇ ನನಗೆ ರೆಡಿ ಮಾಡಿಬಿಟ್ಟಿದ್ರು.
ಹ್ಞೂ
ಯಾವುದಾದ್ರೂ ಆಕ್ಸೆಪ್ಟ್ ಮಾಡಲೇಬೇಕು, ಅಪ್ಪಗೆ ಮಾಡೋದು ಮಾಡಿದಲ್ಲ ಆ ಥರ ಎಲ್ಲ ಮಾಡಬಾರ್ದು, ನೀನು ಚೆನ್ನಾಗಿ ನೋಡ್ಕೋಬೇಕು ಅಂದ್ಕೊಂಡು ನನಗೆ ಬೇರೆ ರೆಡಿ ಮಾಡಿಬಿಟ್ಟಿದ್ರು. ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ನಾನು ಯಾವಾಗ ಸ್ವೀಟು ಅದು ಇದೆಲ್ಲ ಶುರು ಮಾಡಿದೆ, ಆವಾಗ ಒಂದು ಸ್ವಲ್ಪ ಅನಿಸಿತ್ತು ನಮಗೆ ಗರ್ಲ್ ಆಗ್ಬೋದೇನೋ ಅಂತ. ಆಮೇಲೆ ನಮ್ಮ ಮನೆಯಿಂದ ಹೊರಡುವಾಗ್ಲೂ ಇವ್ರ ತಾಯಿ ಆಶೀರ್ವಾದ ಸಿಕ್ಕಾಗ ಇವರೇ ಕನ್ಫರ್ಮ್ ಆಗಿಬಿಟ್ಟಿದ್ರು, ಓ ಗರ್ಲ್ ಆಗುತ್ತೆ ಅಂತ. ಸೊ ಸುಮ್ಮನೆ ಅದು ಇದು ಹೊಟ್ಟೆ ಮೇಲೆ ಬಂದರೆ ಕೆಳಗೆ ಬಂದರೆ ಅದೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾವ ಮಗು ಆದರೂ ನಿಮ್ಮದೇ ಅಲ್ವಾ, ಅಕ್ಸೆಪ್ಟ್ ಮಾಡಬೇಕು ಅಷ್ಟೇ.
ಅಕ್ಸೆಪ್ಟ್ ಮಾಡಬೇಕು, ಹೌದು.
ಮತ್ತು ನನಗೆ ಏನು ಗರ್ಲ್ ಬೇಕು ಅಂತಲೇ ನಾನು ಪಟ್ಟಿ ಹಿಡ್ದಿದ್ದೆ ಅಂದರೆ ಒಂದಷ್ಟು ಜನದ್ದು ನಾನು ನೋಡಿದ್ದೆ ಗೈಸ್, ಆ ಗರ್ಲ್ ಬೇಬಿ ಆಗಿದೆ ಅಂತ ತೆಗ್ದು ಎಸ್ತಿರೋದು, ನಮ್ಮಲ್ಲೇನೆ ತೆಗ್ದು ಎಸ್ತಿರೋದು, ಆ ಗರ್ಲ್ ಆಗಿದೆ ಅಂತ ಕೀಳಾಗಿ ನೋಡಿರೋದು. ಆ್ಯಂಡ್ ಅದರಲ್ಲಿ ಇನ್ಕ್ಲೂಡಿಂಗ್ ನಾನು ಕೂಡ, ನಾನು ನಾನು ಗರ್ಲ್ ಆಗಿಬಿಟ್ಟಿದ್ದೀನಿ ಅಂದ್ಬಿಟ್ಟು ನಮ್ಮನೆ ಜನಗಳು ನನ್ನ ಯಾವ ರೀತಿ ಟ್ರೀಟ್ ಮಾಡಿದರು ಅಂದರೆ, ನಮ್ಮ ಮಮ್ಮಿ ಡ್ಯಾಡಿ ಅಲ್ಲ, ನಮ್ಮ ಡ್ಯಾಡಿ ನನ್ನ ಹರಕೆ ಮಾಡಿಕೊಂಡು ಹುಟ್ಟಿಸಿದ್ದು. ಆ್ಯಕ್ಚುಲಿ ಒಂದು ರಂಗನಾಥ ಬೆಟ್ಟ ಅಂತ ಹೋಗ್ತೀವಿ ಬುಕುನ್ಕೆ ಹತ್ರ, ಅಲ್ಲಿ ಹರಕೆ ಮಾಡಿಕೊಂಡು ನಮ್ಮ ಡ್ಯಾಡಿ ಆ ದೇವ್ರಿಗೆ ನಂಗೆ ಹೆಣ್ಮಗುನೇ ಕೊಡಪ್ಪ ಅಂದ್ಬಿಟ್ಟು ಅದೇನೋ ವರ್ಷ ವರ್ಷನೂ ಬರ್ತೀನಿ ಅಂತೇನೋ ಎಲ್ಲ ಮಾಡ್ಕೊಂಡಿದ್ರು. ನಾವು ವರ್ಷ ವರ್ಷ ಹೋಗ್ತಾ ಇದೀವಿ ಅಲ್ಲಿಗೆ, ಆ ಬೆಟ್ಟಕ್ಕೆ ಬುಕುನ್ಕೆರೆ ಹತ್ರ.
ಅಲ್ಲಿ ಸುಮಾರು ಜನ ನನ್ನ ಫಾಲೋವರ್ಸು ಕೂಡ ಸಿಕ್ಕಿದ್ರು. ಅದೆಲ್ಲ ನೋಡಿದ್ಮೇಲೆ ನನಗೆ ಹೆಣ್ಮಗುನ ನಮಗೆ ಕೊಟ್ಟರೆ ದೇವರು, ಸೊ ನಾವು ಯಾವ ರೀತಿ ಅದಕ್ಕೆ ಬೆಲೆನ ಕೊಟ್ಟು ನಾವು ಸಾಕ್ತೀವಿ, ಎಷ್ಟು ಪ್ರೀತಿನ ಕೊಡ್ತೀವಿ ಅದಕ್ಕೆ, ಹೆಣ್ಮಕ್ಳು ಎಷ್ಟು ಇಂಪಾರ್ಟೆಂಟು ಒಬ್ರಿಗೆ, ಒಂದು ಮನುಷ್ಯನಿಗೆ ಒಂದು ಜೀವನದಲ್ಲಿ ಗಂಡು ಹೆಣ್ಣು ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸ್ಬೇಕಿತ್ತು ನಾನು. ಆ್ಯಂಡ್ ಅವ್ರುಗಳೆಲ್ಲ ಎಷ್ಟು ಕೀಳಾಗಿ ಸಾಕಿದ್ರು, ಅವ್ರುಗಳ ಮುಂದೆ ನಾವು ಹೆಣ್ಮಕ್ಳೇ ಸ್ಟ್ರಾಂಗು ಅನ್ನೋ ಥರ ನಾನು ಬೆಳೆಸಬೇಕು ಅಂತ ನನಗೆ ಅದೊಂದು ಇತ್ತು ಆಸೆ. ಕೊಟ್ಟರೆ ನಂಗೆ ಹೆಣ್ಮಗು ಕೊಟ್ಬಿಡಪ್ಪ ದೇವರೇ, ಅವ್ರಿಗೆಲ್ಲ ನಾನು ತೋರಿಸ್ಬೇಕು ಅಂತ ಇತ್ತು. ಸೊ ಹಂಗೆ ದೇವ್ರು ಕೊಟ್ಟಿದ್ದಾನೆ. ಅವ್ರುಗಳಿಗೆ ಹೆಣ್ಮಕ್ಳು ಬೆಲೆ ಏನು ಅಂತ ಗೊತ್ತಾಗನ್ನ ನಾನು ತಿಳಿಸ್ಬೇಕು, ಅದೊಂದೇ ಆಸೆ ಇರೋದ್ರಿಂದ ನಾನು ಕೇಳ್ಕೊಂಡಿದ್ದು. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಇಷ್ಟಿತ್ತು. ಹೆಣ್ಣಾಗಲಿ ಗಂಡಾಗಲಿ ಚೆನ್ನಾಗಿ ನೋಡ್ಕೊಳ್ಳಿ, ಅದು ನಿಮ್ಮ ಮಗು ಆಗಿರುತ್ತೆ. ಹೆಣ್ಮಗು ಆಯಿತು ಅಂತ ಚೀಪಾಗಿ ನೋಡಬೇಡಿ. ಒಂದೇ ಆಗಲಿ ಎರಡೇ ಆಗಲಿ ಮೂರೇ ಆಗಲಿ, ಮೂರು ಹೆಣ್ಮಕ್ಳು ಆದ್ರೂ ಚೆನ್ನಾಗಿ ಸಾಕಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಮುಂದಕ್ಕೆ ಗಂಡು ಮಕ್ಳಿಗಿಂತ ನಿಮಗೆ ಹೆಣ್ಮಕ್ಳೇ ಚೆನ್ನಾಗೇ ನೋಡ್ಕೊಳ್ಳೋದು ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು. ಆ್ಯಂಡ್ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ, ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.